ನಮಸ್ಕಾರಗಳು ರೈತ ಬಾಂಧವರಿಗೆ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರು, ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಚಿಂಗ್ ಪೇಪರ್ ಹೇಗೆ ಹಾಸೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಹೊಸದಾಗಿ ತರಕಾರಿ ಮಾಡೋರು ಬೆಳೆಯೋರಿಗೆ ಅಥವಾ ಹೊಸದಾಗಿ ಮಲ್ಚಿಂಗ್ ಹಾಸೋರಿಗೆ ಸ್ವಲ್ಪ ಗುರುತಿರೋದಿಲ್ಲ. ಅದ್ರಗೋಸ್ಕರ ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ಲರೂ ತರಕಾರಿ ಮಾಡೋರಿಗೆ ಇದೆಲ್ಲ ಗೊತ್ತೇ ಇರುತ್ತೆ, ಆದ್ರೂ ಒಂದು ಮಾಹಿತಿ ತಿಳಿಸ್ಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯಮಾಡಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ನನ್ನ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತ ಬಾಂಧವರೇ, ಇವರು ಯಾವ ರೀತಿ ಕೆಲಸನ ಮಾಡ್ತಾರೆ ನೋಡಿ. ಇವರು ಎಕರೆಗೆ ಗುತ್ತಿಗೆಯನ್ನು ತಗೊಳ್ತಾರೆ. ಮಲ್ಚಿಂಗ್ ಹಾಸೋದು ಹಾಗೆ ಈ ರೀತಿ ಹೋಲ್ ತೆಗೆದುಕೊಡೋದು ಗುತ್ತಿಗೆನ ತಗೊಳ್ತಾರೆ. ಅಷ್ಟೇ ಅಲ್ಲದೆ ರೈತರು ಕೂಡ ಈ ರೀತಿ ಕೆಲಸನ ಮಾಡ್ಬೋದು. ಇದು ಯಾವ ರೀತಿ ಫಾಸ್ಟಾಗಿ ಕೆಲಸ ಮಾಡ್ತಾರೆ ನೋಡಿ ರೈತ ಬಾಂಧವರೇ. ಈ ರೀತಿ ಫಸ್ಟ್ ಮಣ್ಣು ಜಾಸ್ತಿ ಹಾಕಿದರೆ ಇದು ಮಲ್ಚಿಂಗ್ ಮುಚ್ಚೋದಿಲ್ಲ. ಅದ್ರಗೋಸ್ಕರ ಇವರು ಮಲ್ಚಿಂಗನ್ನು ಜಾಸ್ತಿ ಮಣ್ಣು ಹಾಕ್ತಾರೆ. ಈ ರೀತಿ ಜಗ್ಗೋದ್ರಿಂದ ಇದು ಮಲ್ಚಿಂಗ್ ಪೇಪರ್ ಸರಿಬಾರ್ದು ಅಂತ ಜಾಸ್ತಿ ಮಣ್ಣನ್ನು ಹಾಕಿದ್ದಾರೆ ರೈತ ಬಾಂಧವರೇ. ಹಾಗೆ ಮುಂದೆ ಹೋಗಿ 5ರಿಂದ 10 ಫೂಟ್, ಪ್ರತಿ 5-10 ಫೂಟಕ್ಕೊಮ್ಮೆ ಇವರು ಮಣ್ಣನ್ನು ಈ ರೀತಿ ಮಲ್ಚಿಂಗ್ ಮೇಲೆ ಹಾಕ್ತಾ ಹೋಗ್ತಾರೆ. ಅದೇ ರೀತಿ ಫುಲ್ ಸೈಜ್ ಬೇಕಂದರೆ ಈ ರೀತಿ ಫುಲ್ಲಾಗಿ ಎಲ್ಲ ಫಿಟ್ ಮಾಡೋಕ್ಕೋಸ್ಕರ ಮಣ್ಣನ್ನು ಜಾಸ್ತಿ ನಂಗರಿ ಹಾಕಿಬಿಟ್ಟು ಇವರು ಮಣ್ಣನ್ನು ಸರಿಸ್ತಾರೆ. ಮಲ್ಚಿಂಗ್ ಮೇಲೆ ಪೂರ್ತಿ ಪ್ಯಾಕ್ ಮಾಡಿಬಿಡ್ತಾರೆ. ಈ ರೀತಿ ಮಳೆಗಾಲದಲ್ಲಿ ಪ್ಯಾಕ್ ಮಾಡ್ಬೋದು ಅಂತ ಇವರು ಹೇಳ್ತಾರೆ. ಇಲ್ಲಿ ನೋಡಿ ಯಾವ ರೀತಿ ಜಿಗ್ಜಾಗ್ ರೀತಿಯಲ್ಲಿ ಕೂಡ ಇವರು ಹೋಲ್ ಹೊಡೆದು ಕೊಡ್ತಾರೆ. ನಿಮ್ಗೆ ಯಾವ ಸೈಜ್ ಬೇಕು ಆ ರೀತಿ ಇವರು ತರಕಾರಿಗೆ ತಕ್ಕಂತೆ ಹೋಲು ಕೂಡ ಹಾಕಿ ಕೊಡ್ತಾರೆ ರೈತ ಬಾಂಧವರೇ. ಅಷ್ಟೇ ಅಲ್ಲದೆ ಹೊಸದಾಗಿ ಯಾವುದೇ ತರಕಾರಿ ಮಾಡೋರಿಗೆ ಸ್ವಲ್ಪ ಮಲ್ಚಿಂಗ್ ಪೇಪರ್ ಯಾವ ರೀತಿ ಹಾಕಬೇಕನ್ನೋದು ಮಾಹಿತಿ ಇರೋದಿಲ್ಲ. ಅದ್ರಗೋಸ್ಕರ ಈ ವಿಡಿಯೋನ ನಾನು ಮಾಡಿದ್ದೀನಿ. ದಯಮಾಡಿ ಈ ವಿಡಿಯೋ ಏನಾದರೂ ತಪ್ಪಾಗಿದ್ದರೆ ರೈತ ಬಾಂಧವರು ಕ್ಷಮಿಸಬೇಕು. ಮಲ್ಚಿಂಗ್ ಪೇಪರ್ ಪೂರ್ತಿಯಾಗಿ ಹಾಸೋದು ಕಂಪ್ಲೀಟ್ ಆದಮೇಲೆ ರೈತ ಬಾಂಧವರೇ, ಇವರು ಹಾಸಿದ ಮೇಲೆ ಹೋಲನ್ನು ಹಾಕ್ತಾರೆ ಅಂತ.
ಈ ರೀತಿ ಕಾಸಿಬಿಟ್ಟು ಆಮೇಲೆ ಇದು ರೆಡಿ ಆದಮೇಲೆ, ಫುಲ್ ಕಾದ್ಮೇಲೆ ಇವರು ಹೋಲ್ಗಳನ್ನ ಹಾಕ್ತಾರೆ. ಜಿಗ್ಜಾಗ್ ರೀತಿಯಲ್ಲಿ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕೂಡ ಇವರು ಹೋಲನ್ನು ನಿಮಗೆ ಹಾಕಿ ಕೊಡ್ತಾರೆ. ಗುತ್ತಿಗೆ 1 ಎಕರೆ ಮೇಲೆ ತಗೊಳ್ತಾರೆ. ಇವ್ರ ನಂಬರನ್ನು ಡಿಸ್ಪ್ಲೇಯಲ್ಲಿ ನಾನು ಕೊಟ್ಟಿರ್ತೀನಿ ರೈತ ಬಾಂಧವರೇ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಕರೆಗೆ ಇಂತಿಷ್ಟಂತ ಅವ್ರದ್ದು ರೇಟ್ ಇರುತ್ತೆ, ಅದೇನು ನಮಗೆ ಗೊತ್ತಿಲ್ಲ, ನೀವು ಕಾಲ್ ಮಾಡಿ ಕೇಳ್ಬೋದು. ಹಾಗೇ ಟೊಮೆಟೊಗೆ ಕಟ್ಟಿಗೆ ಕೂಡ ಇವರು ತಂತಿ ಕಟ್ಟಿಗೆ ಕೂಡ ಹಾಕಿ ಕೊಡ್ತಾರೆ. ಅಷ್ಟೇ ಅಲ್ಲ, ಶೆಡ್ ನೆಟ್ಗಳನ್ನು ಕೂಡ ಹಾಕಿ ಕೊಡ್ತಾರೆ. ಈ ವಿಡಿಯೋ ನಿಮಗೆ ರೈತ ಬಾಂಧವರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರು.